ಬಕ್ಕ ಬಾ, ಊಟ ಮಾಡ್ದಕ? ಹ್ಞೂ ಮಾಡ್ದಕ ಬಕ್ಕ. ಹಾಳು ಮನೆ ಹೊಟ್ಟೆ ಕೇಳ್ಬೇಕಲ್ಲ, ಕಷ್ಟ ಸುಖ ಕೇಳವ ಹೊಟ್ಟೆ. ಅಯ್ಯೋ ಬಿಸಾಕು, ಹೋದ್ರೋಯ್ತಾನಂತೆ. ಏನು ಚಿಂದಂತ ಗಂಡೋಗನಲ್ಲ, ಏನು ಸತ್ತೋಗಿದ್ದಾನ ಯತ್ನೆ ಮಾಡಕ್ಕೆ? ಹಿಂಗೆ ಮುಂಡೆ ಮಾಡ್ಬಿಟ್ಟು ಹೋದ್ನಲ್ಲಪ್ಪ ಅಂತ ಯಾವಳ ಕರ್ಕ ಹೋಗಿರೋ ಬಗ್ಗೆ ಅದಕ್ಕೆ ತಲೆಗೆಡ್ಸ್ಕೊಂಡು ನೀನು ಸುಮ್ ಕೂತ್ಕಕ್ಕ. ನೀನು ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ ನೀನು, ಸುಮ್ಮನೆ ಇರೋದ್ ಕಲಿ. ಏನು ಇವ್ ಅಕ್ಕ ಹಿಂಗೆ ಅಂತಾಳಲ್ಲ ಅಂತ ಬೇಜಾರು ಮಾಡ್ಕೊಂಡು ಸಿಕ್ಕಿಲ್ಲ. ನಿಜವಾಗ್ಲೂ ನನಗೆ ನನ್ನಂತವಳೆ ಆಗ್ಬಿಟ್ಟಿದ್ರು ಮಾತ್ರ ಅವ್ನಿಗೆ ಸರಿಯಾದ ಕೆಲಸ ಮಾಡ್ತಿದ್ದೆ ನಾನು. ನೀನಾಗಿರೋದಕ್ಕೆ ನೀನು ಸಹಿಸ್ಕೊಂಡು ಸುಮ್ಮನೆ ಆಗಿದ್ದಿ. ಸುಮ್ಮನೆ ಹೋದ್ರು ಹೋಯ್ತಾನಂತೆ, ಬಂದ್ರು ಬರಲಿ ಬರ್ದರೆ ಹಾಳು ಬಿದ್ದೋಲಿ, ತಲೆಗೆಡ್ಸ್ಕೊಬೇಡ ನೀನು. ಇಲ್ಲ ಕನಕ, ನಾನು ಯಾಕೂ ತಲೆಗೆಡ್ಸ್ಕೊಳಕಿಲ್ಲ ಕನಕ. ನಾನು ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಟ್ಟದ ನನಗಂತವೆ. ಇನ್ನು ಅವ್ನು ಬರ್ಲಿ ಸಾಯ್ಲಿ ಸತ್ರು ನಾನು ತಲೆಗೆಡ್ಸ್ಕೊಳಕಿಲ್ಲ. ನಾನುವೇ ಯತ್ನೆ ಮಾಡ್ದೆ ಮೂರ್ನಾಲ್ಕು ದಿವಸದಿಂದನೂ ಭಾಳ ಯತ್ನೆ ಮಾಡೀನಿ ಅಕ್ಕ. ನಿಮ್ಮ ಕುಟ್ ಮುಚ್ಕೊಂಡೇನು ಬದುಕದೇ ಬೇಡ ತಗೆ, ಏನಾದ್ರು ಮಾಡ್ಕೊಂಡು ಹೊಂಟೋಗದ ತಗೆ. ಈ ಜೀವನದಲ್ಲಿ ಇನ್ನೇನು ನೋಡ್ಬೇಕು ನಾನು, ಇನ್ನೇನು ಆಗ್ಬೇಕು ನನ್ನಿಂದ ಅನ್ಕೊಂಡು ನಾನು ನಿಜವಾಗ್ಲೂ ಅಕ್ಕ ನೀನು ನಂಬಕಿಲ್ಲ, ಇರೋದೇ ಬೇಡ ಅಂತ ಅನ್ಕೊಂಡಿದ್ದೆ ಕನಕ. ತೀರ್ಮಾನನೇ ಮಾಡ್ಕೊಂಡು ಕೂತಿದ್ದೆ ನಾನು, ಹೇಳ್ತೀನಿ ಕೇಳ್ಕೊ. ಅಷ್ಟು ಬೇಜಾರಾಗೋಗಿತ್ತು. ಏನು ಮಾಡಿಯೇ ನನ್ನ ಕೈಯಾರ ನನ್ನ ಜೀವ ಕಳ್ಕೊಬೇಕಲ್ಲ ಅಂದ್ಬಿಟ್ಟು ಸುಮ್ಮನೆ ಆದೆ. ಆಮೇಲೆ ನೆನ್ನೆಯಿಂದ ಯತ್ನೆ ಮಾಡಿದೆ ಅಕ್ಕ, ನಾನು ಸತ್ತೋಗ್ಬಿಟ್ರೆ ಇರೋಳೊಬ್ಬಳನ್ನ ಅವ್ನು ಕಳ್ಕೊಂಡು ನನ್ನ ಮಗ ತಬ್ಲೆ ಆಯ್ತದೆ. ಇನ್ನು ಯಾರು ಕರ್ದು ಬೌನ್ಸರಕ್ಕ, ಇನ್ನು ಯಾರು ಕರ್ದು ಬೌನ್ಸರ್ ನನ್ನ ಮಗಳನ್ನ, ಇನ್ನು ಯಾರಿದ್ದರು? ಅದ್ಯಾಕೆ ನಾನು ಈ ನನ್ನ ಮಗನಿಗೋಸ್ಕರ ಯಾವಳ ಹಿಂಗುಟ್ಟೋ ಬಾಲ ಕಚ್ಕೊಂಡು ಹೋದ್ ನನ್ನ ಮಗನಿಗೆ ಗುಟ್ಟೆ ಓದೋನ್ಗೋಸ್ಕರ ನಾನೇ ಕಕ್ಕ ತಲೆಗೆಡ್ಸ್ಕೋಬೇಕು. ಅದಕ್ಕೆ ನಾನು ತೀರ್ಮಾನ ಮಾಡ್ಕೊಂಡೆ ಕನಕ. ನೀನೇನಾರು ಅನ್ಕೋ, ಸತ್ರ ಸಾಲಿ ಇದ್ರ ಇರಲಿ ನನ್ನ ಮಗ, ಅವ್ನು ಯತ್ನೆ ಮಾಡೋದು ಬೇಡ, ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರೋದು ಅನ್ಕೊಂಡು ಇವನಿ ಕನಕ. ಇನ್ನೇನು ಮಾಡೋಣಕ್ಕ ನಾ ಅಂತಾನೆಯೇ? ಅದಕ್ಕೆ ನಾನು ಹೇಳಿದ್ದು ಸುಮ್ಮನಿರು ಅಂತ. ಯತ್ನೆ ಮಾಡಕ್ಕೆ ಹೋಗ್ಬಾರ್ದು ಕನಕ, ಉಪಯೋಗ ಬರೋದಕ್ಕಾದ್ರೆ ಯತ್ನೆ ಮಾಡು, ಉಪಯೋಗ ಬರೋಕಿಲ್ಲ. ನೀನು ಇಷ್ಟೆಲ್ಲ ಆಸೆ ಮಾಡೋಣ ನಿನ್ನ ಈ ಥರ ಇದು ಇದು ಮಾಡಿದಾಗ ಅವನು ಅವನ್ನ ಆಸೆ ಮಾಡಿ ಏನು ಪ್ರಯೋಜನ, ಏನು ಸಿಬ್ಬತ್ತಿತ್ತು? ಯಾಕಾಚೆ ಆಸೆ ಮಾಡಕ್ಕೆ ಹೋದಿ ಅವನ್ನ? ಉಪಯೋಗ ಇದ್ದಿದ್ರೆ ಬೇಕಾದ್ರೆ ಏನಾದ್ರು ಮಾಡಮ್ಮ. ಅವನು ಬಿಡು, ಅವ್ನು ಕಲ್ತಿರೋ ಬುದ್ಧಿ ಬಿಡಕ್ಕಿಲ್ಲ ಬಣ್ಣ ಗೋವಿಂದನ. ಎಲ್ಲಾರು ಆಳ್ಬಿದ್ದೋಲಿ, ನೀನು ಸುಮ್ಮನೆ ಉಣ್ಕೊ ತಿನ್ಕೊಂಡು ನಿಮ್ಮದೇ ಕಾಲ ಕಳಿ. ಅದಕ್ಕೆ ನಾಳೆಕಿಂತ ಕೆಲಸಕ್ಕಾರ ಹೋಗೋದಂತ ಕನಕ. ಅಯ್ಯೋ ಹೋಗು ಸುಮ್ಕಿರೋದು ಯಾಕಂಗಡಿಗೆ ನೀನು ಇರೋದು ಉಣ ಮರಗಿತಿ, ಯಾವ್ದೋ ವಾರ ಗುತ್ತಿಗೆ ಕೊಟ್ಕೊಂಡು ಅಲ್ಲವ ಬಂದಿದ್ದು ಮಡಿಕೊಂಡು ಉಣ್ಣು, ನೀನೇನು ಕೆಲಸಕ್ಕೆ ಹೋಗ್ಬೇಕು ಅನ್ನೋದೇನಿಲ್ಲ. ಅಯ್ಯೋ ಅಕ್ಕ ಯತ್ನೆ ಆಯ್ತದೆ ಕನಕ, ಏನೇನೋ ಸುಮ್ಮನೆ ಕುತ್ಕೊಂಡ್ರೆ ಭಾಳ ಯತ್ನೆ. ಸುಮ್ಮನಿರು, ಕೆಲಸ ಮಾಡೋದು ನಾಲ್ಕು ಜನ ಮಧ್ಯದಲ್ಲಿ ಹೆಂಗೆ ದಿನ ಕಳೆಯೋದು ಕಷ್ಟ ಅನ್ಸಕ್ಕಿಲ್ಲ. ಮನೇಲಿ ಒಬ್ಳೆ ಕುತ್ಕೊಂಡ್ರೆ ಸುಮ್ಮನೆ ಏನೇನೋ ಬ್ಯಾಡ್ದವ್ದು ಯತ್ನೆಗಳೆಲ್ಲ ಬರ್ತವೆ ಕನಕ. ಅದಕ್ಕೆ ನಾಳೆಕಿಂದ ಕೆಲ್ಸಕ್ಕೆ ಹೋಯ್ತೀನಿ. ನಿಮ್ಮ ಹೊಲ್ತವ ಏನಾರು ಕೆಲ್ಸ ಇದ್ರೆ ಕರಿ. ಆಯಿತು ಕರಿತೀನಿ, ಸುಮ್ಕಿರಕ ಕರಿತೀನಿ, ಸುಮ್ಮನಿರು. ಆಯಿತು, ಏನಾರು ಇದ್ರೆ ಹೇಳ್ತೀನಿ ಬರೀವಂತೆ.
ಅಮ್ಮ, ನಮ್ಮ ಮಾದೇವಿ ನೋಡಿದ್ರಾ?
ಓಹೋ, ಮಾದೇವಿ ಗಂಡ ಅಲ್ವಾ ನೀನು?
ಹಾಂ ಅಮ್ಮ, ಹೌದು.
ಆಡ್ಬಾರ್ದು ಆಟ ಆಡ್ಲಿ ಅನ್ಬಿಟ್ಬಿಟ್ಟು ಹೋಗಿದ? ಹಾ, ಎಲ್ಗೋಗಿದೆ? ಒಂದು ತಿಂಗಳು ಎರಡು ತಿಂಗಳು ಕಟ್ಕೊಂಡು ಇರ್ತಿ ಬಿಟ್ಟು ಹೋಗ್ತಿದ್ದೀಯಲ್ಲ. ಮೊದಲೇ ಕಿತ್ತೋದ್ ಗುಡ್ಸಟ್ಟಿರೋ ಅವರು ಏನು ಮಾಡ್ತಾರೆ ಏನು ಬಿಡ್ತಾರೆ ಅನ್ನೋದು ಜ್ಞಾನ ಬೇಡವಾ ನಿಮಗೆ? ಯಾಕೆ ಊರ ಹಾಳು ಮಾಡಕ್ಕಿಂತ ನಿಂತಿದೀಯಾ?
ಅಮ್ಮ, ಏನು ಹೇಳ್ತಾ ಇದ್ದೀರಾ ನೀವು? ದಯವಿಟ್ಟು ಅರ್ಥ ಆಗಂಗೆ ಹೇಳಿ ನೀವು.
ಏನು ಅರ್ಥ ಆಗಂಗೆ ಹೇಳಾರ ನಿಮಗೆ? ಏನು ಅರ್ಥ ಹೇಳ ಅರ್ಥ ಆಗಂಗೆ ಬೇರೆ ಹೇಳಾರ ನಿಮಗೆ? ಹೋಗೋಗು ಬಾಯಿ ಮುಚ್ಕೊಂಡು, ಜಾಸ್ತಿ ಮಾತಾಡ ನೀನು. ನಿಮ್ಮಂಥವ್ರಿಂದನೇ ಕತೆ ಇಷ್ಟೆಲ್ಲ ಕಟ್ಕೊಂಡ್ಮೇಲೆ ಅಚ್ಕಟ್ಟಾಗ ಬಾಳಸಕ್ಕೆ ತಾಕತ್ತಿರೋರು ಕಟ್ಟಬೇಕು ಇಲ್ವಾ? ನಿಮಗೆಲ್ಲ ಯಾಕೆ ಇರ್ತಿ ಎಲ್ಲ ಬೇರೆ ಕೇಡು ಎರ್ತಿಗಳು ಬೇರೆ ನಿಮಗೆ.
ದಯವಿಟ್ಟು ಏನಾಯಿತು ಅಂತ ಹೇಳಿ. ನೀವು ಈ ಥರ ಒಗವಟ್ಟಾಗಿ ಮಾತಾಡೋದು ನನಗೆ ಏನು ಅರ್ಥ ಆಗುತ್ತೆ? ದಯವಿಟ್ಟು ನೀವು ಏನು ಹೇಳಬೇಕು ಅಂತ ಅಂದ್ಕೊಂಡಿದ್ರು ನೇರವಾಗಿ ಹೇಳಿ ಅಮ್ಮ. ದಯವಿಟ್ಟು ನನಗೆ ಗೊತ್ತಾಗಲ್ಲ, ನನಗೆ ಈ ಥರ ಹಿಂದೆ ಮುಂದೆ ಮಾತಾಡಿದ್ರೆ ಸ್ವಲ್ಪ ನನಗೆ ಅರ್ಥ ಆಗಲ್ಲ, ಪ್ಲೀಸ್.
ಏನು ಹೇಳವ ಏನು ಹೇಳವಪ್ಪ?
ನೀನು ಎರ್ತಿ ಮಾಡ್ಬಾರ್ದು ಕೆಲಸ ಮಾಡ್ಕೊಂಡು ಲೋಪರ್ ಮುಂಡೆ ನನ್ನ ಮಗನಿಂದ ಗುಡ್ ಬಿದ್ದಿ ಕೊನ್ ಕೊನ್ಗೆ ಗೊತ್ತಾಯ್ತು ಇವಳೇ ನನ್ನ ಮಗನಿಂದ ಬಿದ್ದಿದ್ದು ಅಂತ. ಅದಕ್ಕೆ ಪಟೇಲಪ್ಪರು ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಹಾಕಿದ್ರು. ಅದಕ್ಕೆ ದಂಡ ಕಟ್ಬೇಕಾಯ್ತದಲ್ಲ, ದುಡ್ಡಿಲ್ವಲ್ಲ ಅಂದ್ಬಿಟ್ಟು ಇವಾಗ ಅಕ್ಕನ ಗಂಡ ಕರ್ಕೊಂಡು ಓಟ್ ಹಾಕಿತ್ತವ್ರೆ.
ಹಾಂ, ಗೋವಿಂದಣ್ಣನ ಕರ್ಕೊಂಡು ಹೊಂಟೋಗಿದ್ದಾರಾ?
ಉಂಕನಪ್ಪ, ನಿಮ್ಮ ಅತ್ತೆ ಮಡಿಕೊಂಡಿದ್ಲಲ್ಲ, ಅದಕ್ಕೆ ಕರ್ಕೊ ಹೋಗೋಳೆ.
ಹಾಂ ಹೌದಾ? ನಮ್ಮ ಅತ್ತೆ ಇಲ್ಲೆಲ್ಲಿದ್ರು, ಯಾವಾಗ ಬಂದರು?
ನೀನು ಹೋದ್ಮೇಲೆ ಬಂದು ಇಲ್ಲೇ ಇದ್ಲಲ್ಲ ಅವಳು, ಅಲ್ಲೇ ಬಂದು ಇಪ್ಪತ್ತು ದಿವಸ ಆಗಿತ್ತು.
ಛೇ, ನಮ್ಮ ಅತ್ತೆ ಇದ್ರೆ ಈ ಥರ ಆಗೋದು, ಇಲ್ಲಾಂದ್ರೆ ನನ್ನ ಹೆಂಡತಿ ಆ ಥರ ಹೋಯ್ತಿರ್ಲಿಲ್ಲ. ಎಲ್ಲ ಅವಳಿಂದನೇ ಅದ್ಗೆಟ್ಟೋಗಿರೋದು.
ಓಹೋ, ಒಪ್ಕೋಬೇಕು ಬಿಡು. ಇಷ್ಟೆಲ್ಲ ಆದ್ಮೇಲೆ ಒಗುಳ್ನ ಎರ್ತಿಯ ಒಗುಳ್ತಾ ಕೂತಿದ್ಯಲ್ಲ, ಅದಕ್ಕೆ ಒಪ್ಕೋಬೇಕು ನಿನ್ನ. ಹೋಗೋಗು, ನೀನು ಒಬ್ಬ ಗಂಡ್ಸು ಕುಲ್ವಾ ನೀನು? ನೀವು ಅದು ಬಸ್ಸಲ್ಲಿ ಇಟ್ಕೊಂಡ್ರೆ ಅವ್ರ ಯಾಕೆ ಇಷ್ಟು ಮಟ್ಕಾದರು?
ನಾನೇನು ಮಾಡಲಿ, ಕೆಲಸಕ್ಕೆ ಅಂತ ಹೋಗಿದ್ದೆ, ಕೆಲಸ ತುಂಬ ಕೆಲಸ ಇತ್ತು. ನಾವು ಎಲ್ಲಾದ್ರೂ ಒಂದು ಮನೆ ಕಟ್ಕೋಬೇಕು ಅಂದ್ಬಿಟ್ಟು ನಾನು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀನಿ. ಇವಳು ನೋಡ್ರಿ ಈ ಥರ ಮಾಡ್ತಾಳೆ ಅಂತ ನಾನು ಹೇಗಮ್ಮ ಅನ್ಕೊಳ್ಳಿ, ಹೇಗೆ ಅನ್ಕೊಳ್ಳಿ ನೀವೇ ಹೇಳಿ? ಏನೋ ನನ್ನ ಹಣೆ ಬರವೇ ಸರಿಯಿಲ್ಲ. ಅವ್ಳು ಸಿಕ್ಕಿದ್ರಂತೂ ಸುಮ್ಮನೆ ಬಿಡಲ್ಲ, ತುಂಡು ತುಂಡ ಕತ್ತರಿಸಾಕ್ಬಿಡ್ತೀನಿ. ನಾನು ಎಷ್ಟು ಕಷ್ಟಪಡ್ತಾ ಇದ್ದೀನಿ ನನ್ನ ಸಂಸಾರ ಚೆನ್ನಾಗಿ ನೋಡ್ಕೋಬೇಕು ಅಂದ್ಬಿಟ್ಟು ಇವಳು ಈ ಥರ ಮಾಡಿದಾಳ. ಸಿಕ್ಕಿದ್ರಂತೂ ಅವಳನ್ನ ತುಂಡು ತುಂಡ ಕತ್ತರಿಸ್ಬಿಡ್ತೀನಿ.
ಮೊದ್ಲ ಕೆಲಸ ಮಾಡು, ಹಂಗೆ ನನ್ನ ಗಂಡು ಇರ್ತಾನೆ, ಎಳ್ಕ ಬಂದು ಮನೆ ಬಾಕ್ಲು ಬಿಸಾಕಪ್ಪ ಬಿಸಾಕು. ನಿನ್ನ ಕೈ ಮುಗಿತೀನಿ, ನಿನ್ನ ಕಾಲ್ ಕಟ್ಕತೀನಿ ನನ್ನ ಮಗನ್ಗೆ ಬುಡು ತಿಕ್ಕಲ್ ಮೇಲೆ ನಾಕ.
ಒಬ್ಬರನ್ನ ಬಿಡಲ್ಲ ನಾನು, ಸಿಕ್ಕಿದ್ರೆ ಮೂರು ಜನನ ಕತ್ತರಿಸಾಕದೆ.
ನನ್ನ ಗಂಡನೇ ಕತ್ತರಿಸಿ ಕತ್ತರ್ಸಾಕ ಅವ್ರು ಇಬ್ರನ್ನ.
ಇಲ್ಲ ಇಲ್ಲ, ನನ್ನ ಮಾನ ಮರುದಿ ಕಳ್ದ ಅವನು, ಕರ್ಕೊಂಡೋಗಿ ಮೊದಲು ಅವನು ಕತ್ತರಿಸ್ತೀನಿ.
ಯಾಕೆ ಕತ್ತರಿಸಿ ಅವನ್ನ? ನಿನ್ನ ಎರ್ತಿ ಅದ್ ಬಸ್ತಲ್ಲಿ ಇಟ್ಕಯ್ಯ, ನಿನ್ನ ಮಗು ನಿನ್ನ ನಿನ್ನ ಎರ್ತೀನಿ ನಿಮ್ಮ ಅತ್ತೆನೂ ಫಸ್ಟ್ ಅದ್ ಬಸ್ತಲ್ಲಿ ಇಟ್ಕೋ, ಆಮೇಲಿಂದ ಬೇರೆಯವ್ರ ಬಗ್ಗೆ ತಲೆಗೆಡ್ಸ್ಕೊ. ನಿನ್ನ ಮನೆನೇ ಕತ್ತ ತೆಗ್ದ್ಬಿಟ್ಟು ಯಾರು ಹೋಗಿ ಅಂತ ಬಿಟ್ಬಿಟ್ಟು ಈಗ ಯಾಕೆ ಒಳಗೆ ಬಂದ್ರಿ ಅಂದ್ರೆ ಅದ ಹೊಸಿ ಅದ್ ಬಸ್ತಲ್ಲಿ ಇನ್ಮೇಲಾರ ಅದ್ ಬಸ್ತಲ್ಲಿ ಇಟ್ಕೊಳ್ಳೋದು ಕಲಿ ನೀನು.
ಸಿಕ್ಲಿ ತುಂಡು ತುಂಡ ಕತ್ತರಿಸ್ತೀನಿ ನಾನು. ನಾನಂತೂ ಸುಮ್ಮನೆ ಬಿಡಲ್ಲ. ನಾನು ಇಷ್ಟೊಂದು ಕಷ್ಟಪಟ್ಟು ನನ್ನ ಹೆಂಡತಿ ಚೆನ್ನಾಗಿ ನೋಡ್ಕೋಬೇಕು ಅಂತ ಇಷ್ಟೊಂದು ಶ್ರಮ ಬೀಳ್ತಾ ಇದ್ರೆ ಅವಳು ನೋಡಿದ್ರೆ ಈ ಥರ ಬುದ್ಧಿ ಕಲ್ತಿದ್ದಾಳ. ಅವಳನ್ನಂತೂ ನಾನು ಸುಮ್ಮನೆ ಬಿಡ್ ಬಿಡ್ ಬಿಡ್ಗಿಡಲ್ಲ. ಇವಾಗ ಕತ್ತರಿಸಾಕ್ತೀನಿ ಅವಳನ್ನ ತುಂಡು ತುಂಡಾಗಿ.
ಕತ್ರ ಸಾಕು ಕತ್ರ ಸಾಕು ಗುರ್ಸಟ್ಟಿ ಇಬ್ಬರನ್ನೂ ಕತ್ರ ಸಾಕು. ನನ್ನ ಗಂಡಂಗೆ ಏನು ಮಾತ್ರ ಮಾಡಬೇಡ. ಅವ್ನಿಗೆ ಒಂದು ಗೊತ್ತಾರ ಒಂದು ಗೊತ್ತಾಕಿಲ್ಲ ಪೆದ್ದ ಮುಡ್ಡೆ ಮಗನಂಗೆ. ಅವ್ರು ಕರ್ದಾರಂತ ಹೋಗವನೆ, ನನ್ನ ಗಂಡಂಗೆ ಏನು ಮಾಡಬೇಡ, ಅವ್ರಿಬ್ಬರನ್ನ ಬಿಡ್ಬೇಡ ಕಣಪ್ಪ.
ಒಬ್ಬರನ್ನು ಬಿಡಲ್ಲ, ಮೂರು ಜನನೂ ಕತ್ತರಿಸಾಕ್ತೀನಿ.
ಇದೇನಕ ಹಿಂಗಂದನು? ಅವ್ರು ಸಿಕ್ತಾಗ ಇವ್ನು ಕತ್ರಸ್ತಾಗ ಮಾಡು ಬಂಗ, ಇವ್ನು ಕತ್ರಸದಾಗಿರ ಅವಳಕ್ಕೆ ಇಷ್ಟು ಬಾಯ್ದಲ್ಲಿರೋಳು. ನನ್ನ ಮಗ ಇಂಥ ನನ್ನ ಮಕ್ಳಿಂದಾನೆ ಕತೆ ಅಲ್ಲ ಮುಂಡೆ ಮಗನ ಕತ್ಕಿದ್ರೆ ಸಾಕ್ಬಿಟ್ರೆ ನಮ್ಮ ಹೊಟ್ಟೆ ಅಂತ ಕನಕ ಎದುರು ಕಾಯ್ತಾ ಕೂತದೆ. ಯಾಕೆ ಎದುರ್ಕಂಡೆ ಸುಮ್ಕಿರು. ಅದಕ್ಕೆ ಬಂದೆ ಕನಕ ಮನೆ ಕಡೆಗೆ ಬರ್ನಿವಲ್ಲ ಅಂತ. ಸರಿ ಆಯ್ತು ಬರ್ತೀನಿ ಮತ್ತೆ. ಕುತ್ಕೊಂಚು ಕಾಪಿನಾರು ಮಡಿ ಕೊಟ್ಟನು. ಅಯ್ಯೋ ಯಾ ಕಾಪಿನ ಬೇಡ ಏನು ಬೇಡ, ಬರ್ತೀನಿ ಸುಮ್ಕಿರಕ.
ಅವ್ವ
ಮಗ ಯಾವಾಗ ಬಂದ್ಲೆ?
ಈಗ ತಾನೇ ಬಂದೆ ಕಣವ.
ಸುನೀತ ಚೆನ್ನಾಗಿದ್ದಾಳ?
ಅವಳು ಬಂದವಳೆ.
ಅವಳು ಬಂದ್ಲು, ಅವಳನ್ನ ಕರ್ಕ ಬಂದೆ. ಇಲ್ಲಿ ಒಂಚೂರ ಬಿಸಿಲ ಆರ ಗಂಟೆ ಇರ್ಬೇಕು ತಾನೆ.
ಅಯ್ಯ ತಲೆ ಕೆಡ್ಸ್ಕೊಬೇಡ ಬಿಡು, ಸುನೀತನ್ಗೆ ನೋಡಿದ್ದು ಸರಿ ನೀ ಹೇಳ್ದೆ ಕತೆ.
ಅಲ್ಲ ಕಣಪ್ಪ, ಹೇಳಿದ್ರು ಏನೋ ನಿಲ್ವಾ?
ಇಲ್ಲ ಇಲ್ಲ ಹೇಳ್ದೆ ಕತ್ ಬಿಡು, ಏನೇ ದುರ್ಕಬೇಡ ನೀನು. ಅಲ್ಲ ಕಣವ, ಹೆಂಗಾರಲ್ಲಿ ಅದೇನು ಯಾರು ಕಾಣ್ತಾನಿಲ್ವಂತಲ್ಲ, ಗೋವಿಂದಣ್ಣು ಹೊಂಟೋಗಿತ್ತದಂತೆ ಅಲ್ಲಿ ಅಜ್ಜಿ ಹಂಗಂತಿತ್ತು.
ಯಾರಪ್ಪ ಹಂಗಂದರು? ಉಂಕಲ ಕರ್ಕ ಹೊಂಟೋಗೋರೆ, ಚಾಮಮ್ಮನ್ ಮಾಡ್ಕೊಂಡಿದ್ನಂತೆ ಇವನು ಗೋವಿಂದನ, ಅದಕ್ಕೆ ಕರ್ಕ ಹೊಂಟೋಗನ್ಲೆ.
ಹೆಂಗೋ ಕಣವ ಸದ್ಯಕ್ಕೆ ಹ್ಞೂ ಹೆಂಗೋ ಅವ್ರದ್ದು ತಪ್ಪು ಅಂತ ಹೆಂಗೋ ಅಮ್ಮ ಅಂತೆಲ್ಲ ಮಾತಾಡಿದ್ದು.
ಉಂಕಲ ಬುಡ್ನಿಲ್ಲ ಬುಡ್ನಿಲ್ಲ ಬುಡ್ನಿಲ್ಲ, ಏನು ವಾದ ಮಾಡ್ತಾನೆ ಇದ್ರು ಅವನು ಮಗಳುವೆ. ಅಷ್ಟೊತ್ತಿಗೆ ಅವು ಅಜ್ಜಿ ಹಿಡ್ಕತ್ ನೋಡು ನಡಿ, ಕಪ್ಲಿ ಗದ್ಗೆಗೆ ಆಣೆ ಮಾಡಿವಿ ನಡಿ, ಗೊತ್ತಾಯ್ತದ ನಡಿ, ಅಲ್ಲಿ ತೀರ್ಮಾನ ಆಯ್ತದೆ, ಯಾರು ತಪ್ಪು ಯಾರು ಸರಿ ಅಂತ ಗೊತ್ತಾಯ್ತದ ನಡಿ ಅನ್ಕೊಂಡು ಯಾವಾಗ ಕಪ್ಡಿ ಗದ್ಗೆ ಗಿದ್ಗೆ ಅಂತ ಅಂದರು. ಓ ಎದ್ರಕಬಿಟ್ಲಿ ಇವಳು. ಇನ್ನೇನು ಮಾಡ ನೀನು, ಏನಾರು ಹೆಚ್ಚು ಕಮ್ಮಿ ಆದದು ಅಂದ್ಬಿಟ್ಟು ಸುಳ್ಳು ಬೊಗಳ್ತಿದ್ಲಲ್ಲ, ಅದಕ್ಕೆ ನಾನು ಸುಮ್ಮನೆ ಅಂದೆ ಅಂತ ಒಪ್ಕೊಂಡ್ಲು. ಆಗ ಹಿಂಗೆಲ್ಲ ಟೈಮ್ ವೇಸ್ಟ್ ಮಾಡಿದ್ರೆ ಆಮೇಲೆ ಇನ್ನೊಬ್ರ ಮೇಲೆ ಇಲ್ದೋದು ಆರಪ್ಪ ಒರ್ಸಿದ್ಕೆ ನಿನಗೆ ದಂಡಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಅಂತಂದ್ರೆ ಎಲ್ಲಿ ತಂದು ಕೊಟ್ಟಾಳ ಇಪ್ಪತ್ತೈದು ಸಾವಿರವೇ? ಆಗ ಹಂಗುವೆ ಒಮ್ಮನವ ವಾಲೆಗಿಲೆ ಮಾರಕ್ಕೆ ನೋಡೋಣ ಗೋವಿಂದಣ್ಣ, ಅಷ್ಟಕ್ಕೆ ಸಿಕ್ಕಾಕೊಂಡು ಚೆನ್ನಾಗಿ ಗೂಸ ಕೊಟ್ಲಲ್ಲ. ಈಗ ಸರಿ ಆಯ್ತು ಮಗ. ರಾತ್ರೋ ರಾತ್ರೋ ಕಾಸು ಕಟ್ಬೇಕಾಯ್ತದೆ ಅಂತ ಊರು ಬಿಟ್ಟುಟಾರಕಲ್ಲ ಮಗ.
ಅಲ್ಲ, ಯಾವ ಊರ್ದು ಹೆಂಗಾರೆ ಯಾಕೆ ಕೊಟ್ಟೋಲಿ ಒಯ್ಯಿಂಗ್ ಗೋವಿಂದ ಯಾವ ಥರ ಇತ್ತಿತ್ತಿಲ್ವಲ್ಲ, ಬುದ್ಧಿ ಕಲ್ತಿತ್ತಿಲ್ಲ, ಅದು ಯಾಕೆ ಚಂಗ್ಲು ಬುದ್ಧಿ ಕಲ್ತ್ಕೊಬಿಡ್ತು.
ಮುಂಡ್ಯಾರು ಮಾಡ್ಕತಿ ಮುಂಡ್ಯಾರು ಅದೇ ಹಂಗೆ ಒಳ ಹಾಕೊಂಡ್ರು ಕಾಣಕನ್ ಮಗ. ಪಾಪ ಮುಂಡೆ ಮಗ ಗೋವಿಂದನ ಹೊಂಟೋಗನೆ. ಅತ್ತೆ ಅಕ್ಕ ಏನು ಅಳ್ತಾ ಕರ್ಕೊಂಡು ನಾಲ್ಕು ದಿವಸದಿಂದನವೇ ಸರಿ ಊಟ ಮಾಡ್ದಾನೆ, ಒಸಿ ಒಂದ್ ಮಾಸ ತಿಳಕಲ್ಲ.
ಸುಮ್ನಿರಮ್ಮ, ಯಾಕೆ ಯತ್ನೆ ಮಾಡಿ ಸುಮ್ಕಿರು, ನಾವಿಲ್ವಾ ನೋಡ್ಕೊತೀವಿ ಸುಮ್ಕಿರು. ಓಲಂತೆ ಎಷ್ಟು ದಿವಸ ಇದ್ದದು ಬರ್ತದಂತೆ, ಯತ್ನೆ ಮಾಡ್ಬೇಡ ಸುಮ್ಕಿರು.
ಬರ್ದಾರ ಹಾಳು ಬಿದ್ದು ಹೋಗ್ಲಿ ಹೋಗ್ ಮಗ, ಬರ್ದಾರ ಹಾಳು ಬಿದ್ದು ಧೂಳು ಬಿದ್ದು ಹೋಗ್ಲಂತೆ ಅಂತ ನನ್ನ ಮಕ್ಳಿಗೆ ಇರ್ತಿ ಮಕ್ಳು ಬೇರೆ ಕೇಳೋಕಂತೆ. ಸುನೀತ ಏನು ಅನ್ನಿಲ್ವಲ್ಲ?
ಅದೇ ನಾನು ಹೇಳ್ಬಿಟ್ಟೆ ಕಣವ, ಹಿಂಗೆ ಹಿಂಗೆ ಆಯಿತು ಅಂತ ಎಲ್ಲ ಹೇಳಿದ್ಕೆ ಒಟ್ಟಿಗೆ ಏನು ಅನ್ಕೊಳ್ಳೆ ಒಂಚೂರು ಸಪ್ಕಾದ್ಲು. ಆಮೇಲಿಂದ ಸಿಕ್ಕಿಲ್ಲ ಬಿಡಿ, ಇಂಥ ಕಷ್ಟ ಸುಖದಲ್ಲಿ ಹೇಳ್ಬೇಕಲ್ವ ನೀವು, ಹೇಳ್ದೆ ಹಿಂಗೆ ಆಡ್ತಿದ್ದೀರಲ್ಲ ಅನ್ಕೊಂಡು ನನಗೆ ಇದು ಮಾಡಿದ್ಲು. ಹೆಂಗೋ ಸದ್ಯಕ್ಕೆ ಏನು ಅನ್ನಿಲ್ಲ ಕಣಪ್ಪ. ಅದಕ್ಕೆ ನಡೀರಿ ಹೋಗದ, ಇದು ಹಿಂಗೆ ಬಂದು ಉತ್ಕೊಂಡವ್ರೆ ಅಂತ ಯಾಕೆ ಅನ್ಸ್ಕೋಬೇಕು, ರಾಜರಷ್ಣರಿಗೆ ಹೋಗೋದು ಏನು ಬಂದದು ಸಮಸ್ಯೆ ಬಂದರು ಬಗೆಹರ್ಸ್ಕೊಳಕಾಯ್ತದೆ ಅನ್ಕೊಂಡು ಅವಳೇ ಧೈರ್ಯ ಕೊಟ್ಕೊಂಡು ಕರ್ಕ ಬಂದು. ಸದ್ಯಕ್ಕೆ ಹೆಂಗೋ ಊರಲ್ಲೇ ಇಲ್ವಲ್ಲ ಹೊಂಟೋಗಾರೆ, ಇಲ್ಲಿ ಬಂದ್ಮೇಲೆ ಬಸ್ ಸ್ಟ್ಯಾಂಡಲ್ಲೇ ಗೊತ್ತಾಯ್ತು ನನಗೆ ಈ ಥರ ಈ ಥರ ಹಿಂಗೆ ಆಗದೆ ಅಂದ್ಬಿಟ್ಟು.
ಅದಕ್ಕೆ ಹೇಳೋದು ಕಣಪ್ಪ, ನಮ್ಮ ಕೈ ನಮ್ಮ ನಮ್ಮ ಬುದ್ಧಿ ನಮ್ಮ ಕೈಲಿ ಇರಬೇಕು ಅಂತ. ಇನ್ಮೇಲಾದ್ರೂ ಹುಷಾರಾಗಿರು, ಎಲ್ಲನೂ ಬುಟ್ಟಾಕ್ಬಿಟ್ಟು ನಿಮ್ಮದೇ ಕಾಲ ಕಳೆಯೋದು ಕಲಿ ನೀನು.
ಸರಿ ಆಯಿತು ಬಿಡು, ನೀನು ತಲೆ ಕೆಡ್ಸ್ಕೊಬೇಡ ಬಿಡವ, ಚೆನ್ನಾಗಿರ್ತೀವಿ ಕತೆ. ನನಗಂತೂ ಈಗ ಒಂದ್ಸತಿ ಇದೊಂದ್ಸತಿ ಬೀಸೋದೊಣೆ ತಪ್ಪಿಸ್ಕೊಂಡ್ರೆ ಸಾಕಲ್ಲಪ್ಪ ನಂಗಾಗಿತ್ತು. ಹೆಂಗೋ ದೇವ್ರದ ಇದನ್ನ ಬಿಡು, ಇನ್ನು ಯಾವ್ದಕ್ಕೂ ನಾನು ತಲೆ ಕೆಡ್ಸ್ಕೊಳಕಿಲ್ಲ ಕತೆ, ಇನ್ನು ಆರಾಮಾಗಿರ್ತೀನಿ. ನೀನೇನು ನೀನು ಅಷ್ಟೇ, ಏನು ಬೇಜಾರು ಮಾಡ್ಕೊಬೇಡ. ನನಗೆ ಒಂಥರ ಬೇಜಾರಾಯ್ತಿತ್ತು ಮಕ ತೋರಕ್ಕೆ ನಿನಗೆ. ಏನು ಮಾಡಿ ನಮ್ಮ ಮನೆ ಬರ ಹತ್ತಕ್ಕೆ ನಾನು ನಾನು ಮಾಡ್ಕೊಂಡು ತಪ್ಪಿಗೆ ನನಗೆ ಒಂಥರ ಬೇಜಾರಾಗೋಗದೆ. ಇನ್ಮೇಲೆ ಚೆನ್ನಾಗಿರ್ತೀನಿ ಕಣವ, ನೀನೇನು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ.
ಸರಿ ಆಯ್ತು ಕಲ ಮಗ, ಆಯ್ತು ನಡಿ ಹೋಗೋದಂಗಾರೆ. ನಡಿ, ಅದೇನು ಮಾತಾಡಕತ್ತದೆ ಕೂತ್ಕೊಳ್ರಕ್ಕ, ಕಾಪಿನಾರು ಮಾಡ್ತೀನಿ ಬಾ ಮನೆಗೆ. ಬೇಡ ನಿನ್ ಕಾಪಿ ಕತ್ ನನಗೆ. ಬತ್ತೀನಿ ಬತ್ತೀನಿ ನಡಿ, ಬತ್ತೀನಿ ನಡಿ ರಕ್ಕ.
ಅಮ್ಮ ಯತ್ನೆ ಮಾಡ್ಬೇಡ ಬಾ ನೀನು, ಏಕ್ ನಾವು ನಿಮ್ಮ ಮಕ್ಳಂಗಲ್ವಾ, ತಲೆಗೆಡ್ಸ್ಕೊಬೇಡ ಬಾ. ಅದು ಯಾವಾಗ ಬಂದ್ರೆ ಬರ್ಲಿ ಗೋವಿಂದನ, ತಲೆಗೆಡ್ಸ್ಕೊಬೇಡ ಬಾ.
ಸರಿ ಕಣಪ್ಪ, ಆಯ್ತು ಬತ್ತೀನಿ ನಡಿ, ಬತ್ತೀನಿ ನಡಿ ಕಂದ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.